ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹೋದು ಮೈನರ್ ಬೈ ಪಿಕಪ್ ಗಾಡಿ ಸಾವಿರದ ಹದಿನೈದು ಓನರ್ಣ ಸಿಂಗಲ್ ಆಗಿದೆ ನಾವು ತಗೊಂಡು ಸಿಂಗಲ್ ಇತ್ತು ಸೆಕೆಂಡ್ ಓನರ್ ಗಾಡಿ ಕಿತ್ತಿದೆ ನೋಡಬೇಕು ಹೌದಾ ಹಾಂ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ದಿನ ಆಯ್ತು ಎಫ್ಸಿ ಇನ್ಶೂರೆನ್ಸ್ ಮಾಡ್ಸಿ ಟೈರ್ ಹಾಕ್ಸಿ ಹ್ಞೂ ಟೈಯರ್ ಸದಗಿಸಿದ್ರ ಹಾಂ ಲೋನಿನ ಇಲ್ಲ ಲೋನ್ ಕ್ಲಿಯರ್ ಆಗಿದೆ ರನ್ನಿಂಗ್ ಎಷ್ಟು ಸರ್ ಕಡೆ ಒಂದು ಲಕ್ಷ ಆಗಿದೆ ಒಂದು ಇದು ಎಕ್ಸ್ಟ್ರಾ ಮ್ಯೂಸಿಕ್ ಇದೆ ಮ್ಯೂಸಿಕ್ ಪ್ಲೇಯರ್ ಮಾಡ್ಸಿದ್ರೆ ಸರ್ ಸೋಪ್ ತೊಟ್ಟಿ ಟೈರ್ ಎಫ್ಸಿ